Hi, hello, welcome to my channel. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಬಂದು ನೇಲ್ ಆರ್ಟಿಗೆ ಸಂಬಂಧಪಟ್ಟಿರೋ ವಿಡಿಯೋ ಇದು. ನಿನ್ನೆ ಕೂಡ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅಂದರೆ ಕಂಪ್ಲೀಟ್ ಟೆಂಪರವರಿ ಎಕ್ಸ್ಟೆನ್ಷನ್ನ ಯಾವ ರೀತಿ ಚೂಸ್ ಮಾಡಬೇಕು, ಎಕ್ಸ್ಟೆನ್ಷನ್ ಆಗ್ಬೋದು, ಮತ್ತು ಟಿಪ್ ಆಗ್ಬೋದು, ಮತ್ತು ಅಕ್ರಾಲಿಕ್ ಜೆಲ್ ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನ ಪ್ರತಿಯೊಂದು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನಮ್ಮದು ಬಂದು ಕ್ಲಾಸಲ್ಲಿ beautician class, makeup class, nail art class, ಈ ರೀತಿ ಕಂಪ್ಲೀಟಾಗಿ ಎಲ್ಲ ಕೋರ್ಸು. ಸೊ ನೀವು ಒಂದು ಸಲ ಇಲ್ಲಿ ನಮ್ಮ ಅಕಾಡೆಮಿಯಲ್ಲಿ ಜಾಯ್ನ್ ಆದರೆ ನಿಮಗೆ ಎಲ್ಲ ಥರ ಕೋರ್ಸು ಕೂಡ ಅವೈಲೇಬಲ್ ಇದೆ. ಇವಾಗ ರೀಸೆಂಟಾಗಿ ಕೂಡ ನಾನು ಹೇಳಿದೆ ನಮ್ಮದು ಸ್ಕಿಲ್ನೆಲ್ಲ ಅಪ್ಗ್ರೇಡ್ ಮಾಡಿಕೊಂಡು ಇದೆ. ಇವಾಗ ರೀಸೆಂಟಾಗಿ ಕೂಡ ನಾನು ಹೇಳಿದೆ ನಮ್ಮದು ಸ್ಕಿಲ್ನೆಲ್ಲ ಅಪ್ಗ್ರೇಡ್ ಮಾಡಿಕೊಂಡು ಈ ಫ್ರಂಟ್ ಐಬ್ರೋಸ್ ಮಾಡೋದು, ಲಿಪ್ ಟಿಂಟ್ ಆಗ್ಬೋದು, ಅಂದರೆ ಲಿಪ್ ಕಲರ್ ಶೇಡ್ಸ್ ಚೇಂಜ್ ಮಾಡೋದಾಗ್ಬೋದು, ಲ್ಯಾಶಸ್ ಆಗ್ಬೋದು, ಈ ರೀತಿ ಪ್ರತಿಯೊಂದು ಕೂಡ ಸರ್ವಿಸ್ ಕೂಡ ಇರುತ್ತೆ, ಪ್ಲಸ್ ಕ್ಲಾಸಸ್ ಕೂಡ ಇರುತ್ತೆ ಇಲ್ಲಿ ಕೂಡ. ಆ್ಯಂಡ್ ಸದ್ಯಕ್ಕೆ ಏನೇನು ಮೆಟೀರಿಯಲ್ ಬೇಕಾಗತ್ತೆ ನಮಗೆ ಒಂದು ನೇಲ್ ಆರ್ಟ್ನ ಮಾಡಲಿಕ್ಕೆ, ಯಾವ್ಯಾವ ಪ್ರಾಡಕ್ಟ್ಸ್ ಬೇಕಾಗತ್ತೆ ಅನ್ನೋದು ಒಂದು ಚಿಕ್ಕ ವಿಡಿಯೋದಲ್ಲಿ ನಿಮಗೆ ನೀಟಾಗಿ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರ ಜಸ್ಟ್ ಇನ್ಫಾರ್ಮೇಷನ್ ಅಷ್ಟೇ. ಸೊ ಯಾವುದೂ ಕೂಡ ಪ್ರಮೋಷನ್ ವಿಡಿಯೋ ಅಲ್ಲ ಇದು. ಸೊ ಜಸ್ಟ್ ನಿಮಗೆ ಒಂದು ನಾಲೆಜ್ ಬರಲಿ, ಏನು ಬೇಕಾಗತ್ತೆ ನೇಲ್ ಆರ್ಟ್ ಕೋರ್ಸ್ ಮಾಡೋರಿಗೆ, ಮುಂದೆ ಕಲ್ತ್ಕೋಬೇಕು ಅನ್ನೋರಿಗೆ ಏನೇನು ತೊಗೋಬೋದಾಗುತ್ತೆ ಅನ್ನೋದಕ್ಕೆ ಒಂದು ಐಡಿಯಾ ಅಂತಲೇ ಹೇಳ್ಬೋದು. ಸೊ ಗೊತ್ತಾಗತ್ತೆ ಸ್ವಲ್ಪ ಅಂಥೇಳಿ. ಸೊ ಫಸ್ಟಿಗೆ ನಮಗೆ ಈ ರೀತಿ ಫೈಲರ್ಸ್ ಬೇಕಾಗತ್ತೆ. ಫಸ್ಟ್ ಬಂದು ನಮಗೆ ಈ ರೀತಿ ಫೈಲರ್ಸ್ ಬೇಕಾಗತ್ತೆ. ಫೈಲರ್ಸ್ ಬಂದು ಡಿಫ್ರೆಂಟ್ ಶೇಪಲ್ಲೇ ತುಂಬಾ ಇದ್ದಾವೆ. ಸೊ ಆ ಥರ ತೊಗೋಬೇಕಾಗತ್ತೆ. ಸೊ ಇದು ಬಂದು ಶೈನ್ನ ರಿಮೂವ್ ಮಾಡಲಿಕ್ಕೆ. ನೆಕ್ಸ್ಟ್ ಬಂದು ಈ ರೀತಿ ಕಟರ್ ಬೇಕಾಗತ್ತೆ. ನಾವು ಆಲ್ರೆಡಿ ಬ್ಯೂಟಿಷಿಯನ್ ಆಗಿರೋದ್ರಿಂದ ನಮ್ಮ ಹತ್ರ ಆಲ್ಮೋಸ್ಟು ಪೆಡಿಕ್ಯೂರ್ಗೆ ಯೂಸ್ ಮಾಡುವಂಥ ಪ್ರಾಡಕ್ಟ್ ಇರುತ್ತಲ್ವ, ಸೈಡ್ ಕಟರ್ ಅಥವಾ ಪುಷರ್, ಸೊ ಇದೆಲ್ಲ ಕೂಡ ಬೇಕಾಗತ್ತೆ. ಸೊ ಅದಾದಮೇಲೆ ಬಂದು ನಮಗೆ ಬ್ರಷಸ್ ಬೇಕಾಗತ್ತೆ. ಸೊ ಝೀರೋ ಬ್ರಷ್ ಮತ್ತು flat brush, fan brush, so ಈ ರೀತಿ ಕಂಪ್ಲೀಟಾಗಿ ಬೇಕಾಗತ್ತೆ. ಮತ್ತು ಈ ರೀತಿ ಟೂಲ್ಸ್ಗಳು ಬೇಕಾಗತ್ತೆ. ಇವು ಬಂದು ಡಾಟ್ ಆ್ಯಂಡ್ ಟೂಲ್ಸು, ಫ್ಲವರ್ಸ್ಗಳನ್ನ ಕ್ರಿಯೇಟ್ ಮಾಡೋಕ್ಕೆ ಈ ಟೂಲ್ ಬೇಕಾಗತ್ತೆ. ಅದಾದಮೇಲೆ ಬ್ರಷಸ್ ಹೇಳಿದೆ ಅಲ್ವಾ, acrylic brush and gel brush ಆಗ್ಬೋದು. ಅಂದರೆ ಇದರಲ್ಲಿ ನಿಮಗೆ ಜಸ್ಟ್ ಇನ್ಫಾರ್ಮೇಷನ್ ಏನೇನು ಬೇಕಾಗ್ಬೋದು ನಮಗೆ ಅಂಥೇಳಿ. ಸೊ ಅದಾದಮೇಲೆ ನಾವು ಫ್ಲವರ್ಗಳನ್ನ ಕ್ರಿಯೇಟ್ ಮಾಡಲಿಕ್ಕೆ ಈ ರೀತಿ ಸಿಲಿಕಾನ್ ಟೂಲ್ಸ್ ಆಗ್ಬೋದು. ಸೊ ಈ ರೀತಿ ಎಲ್ಲವೂ ಪ್ರತಿಯೊಂದು ಪ್ರಾಡಕ್ಟ್ಸ್ ಒಂದೊಂದಕ್ಕೂ ಒಂದೊಂದು ಬೇಕಾಗಲೇಬೇಕಾಗತ್ತೆ. ಸೊ ಇದು ಇವಾಗ ನನ್ನ ಸ್ಟೂಡೆಂಟ್ಸು ಕಂಪ್ಲೀಟ್ ಮಾಡಿರುವಂಥ ನೇಲ್ ಆರ್ಟ್.
ಸೊ ಇದು ಬಂದು ಪ್ಲೇಟ್ ಬೇಕಾಗುತ್ತೆ. ನೀವು ಬಿಗಿನರ್ಸ್ ಆಗಿದ್ದಾಗ ನಿಮಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಅಂತ ಪ್ಲೇಟ್ ಬೇಕಾಗುತ್ತೆ. ಸೊ ಈ ಥರ ಪ್ಲೇಟಲ್ಲೇ ನಾವು ಇವಾಗ ಫಸ್ಟಿಗೆ ಬಂದು ನೇಲ್ ಆರ್ಟ್ ಹೇಳ್ಕೊಡುವಾಗ ಸ್ಟಾರ್ಟಿಂಗು ಈ ರೀತಿ ಪ್ಲೇಟ್ಸ್ಗಳಲ್ಲಿ ಡಿಸೈನ್ಸ್ಗಳನ್ನ ಹೇಳ್ಕೊಡ್ತೀವಿ. ಸೊ ಯಾವ ರೀತಿ ನೋಡಿ, ಇಲ್ಲಿ ಸ್ಟೋನ್ ಅಂಟಿಸೋದಾಗ್ಬೋದು, ಬೇಬಿ ಶವರ್ ಫೀಟ್ ಆಗ್ಬೋದು, ಕ್ಯಾಟ್ I ಬಟರ್ಫ್ಲೈದು, ಮತ್ತು ಮಾರ್ಬಲ್ಲು. ಸೊ ಈ ರೀತಿ ಪ್ರತಿಯೊಂದನ್ನು ಹೇಳ್ಕೊಡ್ತೀವಿ. 3D art ಆಗ್ಬೋದು, 3D art, foil paper, cat eye. ಇವಾಗ ಇಲ್ಲಿ ಕೂಡ ನೋಡ್ಬೋದು. ಸೊ ನಾನು ಕೂಡ ಕ್ಯಾಟ್ ಐನ ಮಾಡ್ಕೊಂಡಿದ್ದೀನಿ. ಸೊ ಗೊತ್ತಾಗ್ತದೆ ಅಲ್ಲ ಕ್ಯಾಟ್ I. So ಈ ರೀತಿ ಇವಾಗ ಟ್ರೆಂಡಿಂಗ್ ಇರುವಂಥ ನೇಲ್ ಆರ್ಟ್ಗಳಿದೆಲ್ಲ. ಸೊ ಇದು ಒಂದೊಂದು ಕಲರಲ್ಲಿ ಯಾವ ಥರ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಸೊ ಡೆಮೋ ತೋರಿಸಿದ್ದೀನಿ ಕಲರ್ಸ್ಗಳದ್ದು. ಸೊ ಈ ರೀತಿ ಪ್ರತಿಯೊಂದು ಬೇಕಾಗತ್ತೆ. ಸೊ ಇಲ್ಲಿ ನಾನು ಯೂಸ್ ಮಾಡ್ತಿರೋ ಬ್ರ್ಯಾಂಡ್ ಬಂದು ಶಿಲ್ಸ್ ಬ್ರ್ಯಾಂಡ್. ಸೊ ಬ್ರ್ಯಾಂಡ್ ತುಂಬಾ ಚೆನ್ನಾಗಿದೆ, ರೀಸನಬಲ್ ಪ್ರೈಸಲ್ಲಿದೆ. ಇವಾಗ ನಮಗೆ ಕೆಲವೊಂದು ಪ್ರಾಡಕ್ಟ್ಸ್ ಅಂತ ಬಂದರೆ, ಸೊ ಕೆಲವೊಂದು ಪ್ರಾಡಕ್ಟ್ಸ್ ಇವಾಗ ಬಂತಂದರೆ ಗ್ಲ್ಯಾಮ್ ಅಂತ ಬರುತ್ತೆ ಬ್ರ್ಯಾಂಡ್, ಗ್ಲ್ಯಾಮು, ಸಿಲ್ಸು ಮತ್ತು finger tips, love your nails, ಈ ಥರ ಕಂಪ್ಲೀಟಾಗಿ ಕೆಲವೊಂದು ಬ್ರ್ಯಾಂಡ್. ಇವಾಗ ಸದ್ಯಕ್ಕೆ ಈ 4 ಬ್ರ್ಯಾಂಡ್ ತುಂಬಾ ಚೆನ್ನಾಗಿ ಓಡ್ತದೆ. ಆಮೇಲೆ ಬ್ರೌನ್ ಪ್ರಿಟಿ, ಈ ರೀತಿ ತುಂಬ ಟೈಪ್ಸ್ ಆಫ್ ಬ್ರ್ಯಾಂಡ್ಸ್ಗಳು ಸಿಗುತ್ತೆ. ಸೊ ನಾವಿಲ್ಲಿ ಯೂಸ್ ಮಾಡೋದು ಬಂದು ಗ್ಲ್ಯಾಮು ಮತ್ತು ಸಿಲ್ಸು. ಸೊ ಎರಡು ಬ್ರ್ಯಾಂಡು ಯೂಸ್ ಮಾಡ್ತೀನಿ. ಸೊ ಇವಾಗ ನಾನಿಲ್ಲಿ ಕ್ಲಾಸ್ ಪರ್ಪಸ್ಸು ಮತ್ತು ರೀಸನಬಲ್ ಪ್ರೈಸು ಸ್ಟೂಡೆಂಟ್ಸ್ಗೆ ರೆಫರ್ ಮಾಡೋಣ ಅಂತೇಳಿ ನಾನು ಪ್ರತಿಯೊಂದು ಕೂಡ ಸಿಲ್ಸ್ ಬ್ರ್ಯಾಂಡಲ್ಲೇ ತೊಗೊಂಡು ಬಂದಿದ್ದೀನಿ, ನೋಡ್ಬೋದು. ಸೊ ಬೆಸ್ಟ್ ಪ್ರಾಡಕ್ಟ್ಸ್ ಅಂತಲೇ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ. 3D ಫ್ಲವರ್ಸ್ನ ಕ್ರಿಯೇಟ್ ಮಾಡಲಿಕ್ಕೆ ಈ ಥರ UV light ಇದೆ. ಇದೆಲ್ಲವೂ ಬಂದು ಜೆಲ್ ನೇಲ್ ಪಾಲಿಷ್ ಆಗಿರುತ್ತೆ. ಸೊ ನಾರ್ಮಲ್ ನೇಲ್ ಪಾಲಿಷ್ ಎಲ್ಲ ಬಂದು ನಿಮ್ಗೆ ಹೇಗಾಗತ್ತೆ ಅಂದರೆ ಆಟೋಮೆಟಿಕ್ಕಾಗಿ ಹೈ ಡ್ರೈ ಆಗಿಬಿಡುತ್ತಲ್ವಾ, ಇದು ಆ ರೀತಿ ಇಲ್ಲ ನೋಡಿ. ಸೇಮ್ ನಾವು ನೋಡಲಿಕ್ಕೆಲ್ಲ ಜಸ್ಟ್ ನಾರ್ಮಲ್ ನೇಲ್ ಪಾಲಿಷ್ ಇರುತ್ತಲ್ವಾ, ಅದೇ ರೀತಿಯೇ ಬರುತ್ತೆ ಇದು ಕೂಡ. ಬಟ್ ಏನಂದರೆ UV light ಇಲ್ಲ ಅಂದರೆ ಇದು ಡ್ರೈ ಆಗಲ್ಲ. UV light ಅಂದರೆ ಸೊ ಇದನ್ನು ಬಂದು UV light ಅಂತ ಕರೀತಾರೆ. ಸೊ ಇವಾಗ ಇಲ್ಲಿ ಯೂಸ್ ಮಾಡೋ ನಾವು ನೇಲ್ ಪಾಲಿಷ್ ಎಲ್ಲನೂ UV ಲೈಟಲ್ಲೇ ಡ್ರೈ ಮಾಡಬೇಕು. ಇದು ನೋಡ್ಬೋದು, ನಂದು ಮಾರ್ನಿಂಗ್ ಬ್ಯಾಚ್ ಸ್ಟೂಡೆಂಟಿಗೆ ಬೆಳಗ್ಗೆ ನಾನು ಹಾಕಿರೋದು ಹಾಗೆ ಇದೆ. ಓಕೆ, ಬೆಳಗ್ಗೆ ನನ್ನ ಶಾರ್ಟ್ಸ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ಬೆಳಗ್ಗೆ ಪ್ರಾಕ್ಟೀಸ್ ಮಾಡುವಾಗ ಸ್ಟೂಡೆಂಟ್ಸ್ ಹಾಕ್ಕೊಂಡಿರೋದು ಡ್ರೈಯೇ ಆಗಲ್ಲ. ಇದು ಯಾವುದೇ ಕಾರಣಕ್ಕೂ ಡ್ರೈ ಆಗಲ್ಲ. ನೀವು ನಾಳೆ ಬೆಳಗ್ಗೆ ತನಕ ಇಟ್ಟರು ಕೂಡ ಇದು ಡ್ರೈ ಆಗಲ್ಲ. ಸೊ ಅದಕ್ಕೋಸ್ಕರ ನಾವು ನೇಲ್ ಆರ್ಟ್ ಮಾಡಿದಾಗ ಕಂಪಲ್ಸರಿ UV light use ಮಾಡಬೇಕಾಗತ್ತೆ.
ಸೊ ಅದಾದಮೇಲೆ ಬಂದು ಈ ರೀತಿ ಕ್ರೋಮ್ ಪೌಡರ್ಸ್ ಎಲ್ಲ ಸಿಗುತ್ತೆ, ಸಿಲ್ಸಲ್ಲೇ ಸಿಗುತ್ತೆ, ಪ್ರತಿಯೊಂದು ಕೂಡ ಸಿಲ್ಸಲ್ಲೇ ಸಿಗುತ್ತೆ. Gold colour and silver colour chrome ಬೇಕಾಗುತ್ತೆ, ಕ್ರೋಮ್ 3D art ಮಾಡಲಿಕ್ಕೆ. ಸೊ ಫಾರ್ ಎಕ್ಸಾಂಪಲ್ ಅದು ನೋಡಲಿಕ್ಕೆ ಯಾವ ಥರ ಕಾಣುತ್ತೆ ಅಂದರೆ ಈ ರೀತಿ ಕಾಣುತ್ತೆ, ಈ ರೀತಿ ಕಾಣಿಸುತ್ತೆ ಕ್ರೋಮ್. ಹಾಂ, ಈ ರೀತಿ ಕಾಣಿಸುತ್ತೆ ನಿಮಗೆ ಕ್ರೋಮ್ ನೇಲ್ ಆರ್ಟ್ ಎಲ್ಲ ಈ ರೀತಿ ಬರುತ್ತೆ. ಸೊ ತುಂಬ ಕಲರ್ಸ್ ಇದೆ, ಇದೇ ಕಲರ್ಸ್ ಅಂತಲ್ಲ, ತುಂಬ ಕಲರ್ಸ್ ಇದೆ. ಸೊ ಅದಾದಮೇಲೆ ಬಂದು ಕ್ಯಾಟ್ I, ಇವಾಗ ನಾನು ನೇಲಲ್ಲಿ ಹಾಕಿ ತೋರಿಸಿದ್ನಲ್ವ ವೆರೈಟಿ ಕಲರ್ಸ್ ಮೇಲೆ ಬರುತ್ತೆ ಅಂತ. ಸೊ ಇದು ಕೂಡ ಶಿಲ್ಸಲ್ಲೇ ತೊಗೊಂಡು ಬಂದಿದ್ದೀವಿ. ಸೊ ನೀವಿಲ್ಲಿ ನೋಡ್ಬೋದು, ಇದರಲ್ಲೂ ಕೂಡ ಒಂದು ಸಿಲ್ವರು ಮತ್ತು ಒಂದು ಗೋಲ್ಡ್ನ ತಗೋಬೇಕಾಗತ್ತೆ. ಅದಾದಮೇಲೆ ಇವಾಗ ನಾವು ಬಿಗಿನರ್ಸ್ ಆಗಿರೋದ್ರಿಂದ ಕೆಲವೊಂದಷ್ಟು ನೇಲ್ ಪೇಂಟು, ಬ್ರಷ್ಷು, ಅಂದಾಗೆ ರಿಮೂವರ್ ಬೇಕಾಗತ್ತೆ, ನೇಲ್ ಪಾಲಿಷ್ ರಿಮೂವರು. ಅದಾದಮೇಲೆ ಬಂದು ಟಾಪ್ ಶೈನಿ ಕೋಟ್ ಬೇಕಾಗುತ್ತೆ. ಸೊ ಅದಾದಮೇಲೆ ಬಂದು ಕ್ಯೂಟಿಕಲ್ ಆಯಿಲ್ ಬೇಕಾಗುತ್ತೆ ಲಾಸ್ಟಲ್ಲಿ ಯೂಸ್ ಮಾಡಲಿಕ್ಕೆ. ಸೊ ಅದಾದಮೇಲೆ ನಿಮಗೆ ಈ ಥರ ಸ್ಟ್ಯಾಂಡು ಕೂಡ ಸಿಗುತ್ತೆ, ಈ ರೀತಿ ಸ್ಟ್ಯಾಂಡ್ ಕೂಡ ಸಿಗುತ್ತೆ. ನೀವು ಪ್ರಾಕ್ಟೀಸ್ ಮಾಡಲಿಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇದ್ರ ಮೇಲೆ ಟಿಪ್ ಬರುತ್ತಲ್ವಾ, ಆ ಟಿಪ್ನ ಇದ್ರ ಮೇಲೆ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಯಾವುದೇ ಥರ ಹೊಸದೇನೇ ನೋಡಿದ್ರು ಅದನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ ಬೇಕಾಗುತ್ತೆ. ಅದಾದಮೇಲೆ ಬಂದು ಇದು ಬಂದು ನಿಮಗೆ ಟಿಪ್ ಕಟ್ಟರ್. ಇವಾಗ ನಾವು ಲೆಂತ್ ವೈಸ್ ಎಷ್ಟು ಬೇಕಾಗುತ್ತೋ ಅವ್ರಿಗೆ ಎಕ್ಸ್ಟೆನ್ಷನ್ ಇಡ್ತೀವಲ್ವಾ, ಅದನ್ನು ನೋಡಿ ಇದು ಮಾಡಲಿಕ್ಕೆ ಇದು ಬಂದು ಟಿಪ್ ಕಟ್ಟರ್ ಬೇಕಾಗುತ್ತೆ. ಮತ್ತು ಟಿಶ್ಯೂಸ್ ಬೇಕಾಗುತ್ತೆ. ಸೊ ಇದ್ರದ್ದೇ ಟಿಶ್ಯೂಸ್ ಬರುತ್ತೆ, ನಾರ್ಮಲ್ ಟಿಶ್ಯೂಸ್ ಯೂಸ್ ಮಾಡಲ್ಲ, ಇದ್ರದ್ದೇ ಟಿಶ್ಯೂಸ್ ಬರುತ್ತೆ. ತುಂಬಾ ವೆರೈಟಿ ಆಫ್, ನಾ ಹೇಳಿದೆ ಅಲ್ವಾ ತುಂಬ ಬ್ರ್ಯಾಂಡ್ಸು, ಕೆಲವೊಂದಷ್ಟು ಬ್ರ್ಯಾಂಡ್ಸ್ಗಳಿದ್ದಾವೆ ಅಂತ. ಅದರಲ್ಲಿ ಒಂದು ಫಿಂಗರ್ ಟಿಪ್ಸ್, ಇದು ಈ ಬ್ರ್ಯಾಂಡ್ ಕೂಡ ಯೂಸ್ ಮಾಡ್ತೀನಿ ರೀಸೆಂಟಾಗಿ. ಇದು ಕೂಡ ಓಕೆ ಓಕೆ, ಬಟ್ ನನಗೆ ಶಿಲ್ಸಿಗೆ ಕಂಪೇರ್ ಮಾಡಿದ್ರೆ ಇದು ತುಂಬಾ ತೆಳ್ಳಗಿದೆ, ಬಟ್ ರೀಸನಬಲ್ ಪ್ರೈಸು. ಸ್ಟಾರ್ಟಿಂಗ್ ಯಾರಾದರೂ ಶಿಲ್ಸಿಗೆ ನಾನು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ತುಂಬ ಅಂತ ಹೇಳೋರಿತ್ತಂದರೆ ನೀವು ಇದಕ್ಕೆ ಯೂಸ್ ಮಾಡ್ಬೋದು. ಇದು ಅರೌಂಡು 150 ರುಪೀಸ್ ಹಾಗೆ ಬೀಳುತ್ತೆ. ಶಿಲ್ಸ್ ಬಂದು ನಿಮಗೆ ಅರೌಂಡ್ 500 ರುಪೀಸ್ ಬೀಳುತ್ತೆ. 500 ಟು ಇದು ಸ್ವಲ್ಪ ಕಮ್ಮಿ ಬೀಳುತ್ತೆ ನಿಮಗೆ. ಬಟ್ ಈ ಕ್ವಾಂಟಿಟಿನಲ್ಲಿ ತೊಗೊಂಡ್ರೆ ನಿಮಗೆ ಅರೌಂಡ್ 450ಯಿಂದ 500 ಬೀಳುತ್ತೆ. ಇದು ಬಂದು 15 ml, ಇದು ಬಂದು 7 ml. ಇದು ನಿಮಗೆ ಅರೌಂಡ್ ಒಂದು 350 ಅರೌಂಡ್ಗೆ ಸಿಗ್ಬೋದು, ಇದು ಚಿಕ್ಕದು. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ನೀವು ಬಿಗಿನರ್ಸ್ಗೆ ಫಿಂಗರ್ ಟಿಪ್ಸಲ್ಲಿ ನೀವು ತೊಗೊಳ್ಬೋದು. ಇದು ಬಂದು ನಿಮಗೆ 150 ರುಪೀಸ್ ರೇಂಜಲ್ಲೇ ಸಿಗುತ್ತೆ. ಇದು ಅಷ್ಟೇ, ಆಲ್ಮೋಸ್ಟ್ ಅದೇ ರೇಂಜಲ್ಲೇ ಸಿಗುತ್ತೆ.
ಅದಾದಮೇಲೆ ಇವಾಗ ಎಲ್ಲ ನಾವು ಪ್ರೆಸ್ ಆನ್ ನೇಲ್ಸ್ ಮಾಡ್ತಿದ್ದೀವಲ್ವಾ, ನೀವು ಪ್ರೆಸ್ ಆನ್ ನೇಲ್ಸ್ ಕೂಡ ಮಾಡಿಕೊಡ್ಬೋದು. ಹಾಗಾಗಿ ಇದು ಹೊಸದಾಗಿ ಬಾಕ್ಸ್ ಬಂದಿದೆ. ಇದರಲ್ಲಿ ನಾವು ಟೇಪ್ ಹಾಕ್ಕೊಂಡು ಪ್ರೆಸ್ ಆನ್ ನೇಲ್ಸು ಬಿಸ್ನೆಸ್ನ ಕೂಡ ನಾವು ಇಲ್ಲಿ ಶುರು ಮಾಡ್ಬೋದು. ಸೊ ಅದಕ್ಕೋಸ್ಕರ ಈ ಪ್ರೆಸ್ ಆನ್ ನೇಲ್ಸು ಬಾಕ್ಸ್ ಬರುತ್ತೆ. ಇದನ್ನು ರೆಡಿ ಮಾಡಿ ನಾವು ಇದರಲ್ಲಿಟ್ಟು ಕೊರಿಯರ್ ಮಾಡ್ಬೋದು ಕಸ್ಟಮರ್ಗೆ. ಅದಾದಮೇಲೆ ಬಂದು ಬಿಲ್ಡರ್ ಜೆಲ್ ಬೇಕಾಗುತ್ತೆ. ಸೊ ಬಿಲ್ಡರ್ ಜೆಲ್ ಏನಕ್ಕೆ ಅಂತ ಹೇಳೋದಾದರೆ, ನಾವೇನೇ ನೇಲ್ ಆರ್ಟ್ ಮಾಡಿದ್ರು ನಮಗೆ ಇದು ಒಂದು 15 to 30 days ಬರುತ್ತೆ. ಸೊ ಜೆಲ್ ನೇಲ್ ಆರ್ಟ್ ನಾವು ಮಾಡೋದ್ರಿಂದ 15 to 30 days ಬರುತ್ತೆ. ಸೊ ಅದು ಡಿಪೆಂಡ್ ಆಗುತ್ತೆ ಯಾವ್ದು ನಿಮಗೆ ತುಂಬ ಲಾಂಗ್ ಸ್ಟೇ ಬೇಕು, ಮತ್ತು ಅವ್ರ ನೇಲಲ್ಲೇ ಮಾಡಿದ್ರೆ ಸಪೋಸ್ ಕೆಲವ್ರಿಗೆ ಟಿಪ್ ಇಡ್ಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಅವ್ರ ನೇಲಲ್ಲೇ ಬೇಕು ನೇಲ್ ಆರ್ಟ್ ಅಂತ ಕೇಳ್ತಾರೆ. ಸೊ ಆ ಥರ ಟೈಮಲ್ಲಿ ಇದು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಬಿಲ್ಡರ್ ಜೆಲ್ಲು. ಇದು ಕೂಡ ಸಿಲ್ಕ್ಸ್ ಬ್ರ್ಯಾಂಡ್. ಇದರಲ್ಲೂ ಕೂಡ ಕಲರ್ಸ್ ಅವೈಲೇಬಲ್ ಇದೆ. ಸೊ ನಾನು ಯೂಸ್ ಮಾಡ್ತಿರೋ ಕಲರ್ ಬಂದು ಪಿಂಕ್ ಕಲರ್ ಇದೆ. ಒಂದು ನಿಮಿಷ ತೋರಿಸ್ತೇನೆ, ನೋಡ್ಬೋದು ಪಿಂಕ್ ಕಲರ್ ಇದೆ ನಾನು ಯೂಸ್ ಮಾಡೋ ಜೆಲ್ ಬಂದು. ಆ್ಯಂಡ್ ನೆಕ್ಸ್ಟ್ ಬಂದು ನಮಗೆ ಈ ಥರ ಟೇಪ್ಸ್, ಫ್ಲವರ್ಸು, ಈ ರೀತಿ ಡಿಫ್ರೆಂಟ್ ಟೈಪ್ಸ್ ಆಗಿ ಕಲರ್ಸ್ ಇರುತ್ತೆ. ಇವಾಗ ನೆಕ್ಸ್ಟು, ಸೊ ನಾವು ತುಂಬ ಜನಕ್ಕೆ ಡೌಟ್ ಇರುತ್ತೆ, ಇವಾಗ ಸಿಲ್ಸ್ ಬ್ರ್ಯಾಂಡಲ್ಲಿ ನಮಗೆ ಈ ಥರ ಕಲರ್ಸ್ಗಳು ಸಿಗುತ್ತೆ. ಓಕೆ, 1 2 3 4 ವೆರೈಟಿಯಲ್ಲಿ ಸಿಗುತ್ತೆ. ಸೊ ಇದಿಷ್ಟು ನೋಡೋದಾದರೆ ನೀವು, ಸೊ ಇಲ್ಲಿ ಯಾವ ಥರ ಚೂಸ್ ಬೇಕು ನಿಮಗೆ ಈ ರೀತಿ ಕೊಟ್ಟಿರ್ತಾರೆ. ಇದು ಬಂದು ಡೆಮೋಗೆ ಇಡ್ಬೋದು ನಾವು. ಸೊ ಇದು ಬಂದು ಯಾರಾದರೂ ಕ್ಲೈಂಟ್ ಕೇಳಿದ್ರೆ ನಾವು ಇದು ಬುಕ್ಕನ್ನ ತೋರಿಸಿದಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಯಾವ ಕಲರ್ ಇಷ್ಟ ಆಗುತ್ತೋ ಅದು ಬರುತ್ತೆ. ಸೊ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಗ್ಲಿಟರ್ಸ್ನ ಒಂದು 4 6 ಗ್ಲಿಟರ್ ಕೊಟ್ಟಿದ್ದಾರೆ. 6 ಗ್ಲಿಟರ್ಸ್ ಇರುತ್ತೆ, ಮಿಕ್ಕಿದೆಲ್ಲ ಕಲರ್ಸ್ಗಳಿರುತ್ತೆ ಈ ರೀತಿ. ಸೊ ಇದನ್ನು ಸಪೋಸ್ ಕ್ಲೈಂಟಿಗೆ ಏನಾದರೂ ಈ ಕಲರ್ ಚೆನ್ನಾಗಿರುತ್ತಾ ಅಂತ ಅವರಿಗೆ ಡೌಟ್ ಇದ್ದರೆ ನಾವು ಈ ರೀತಿ ಇಟ್ಟು ತೋರಿಸ್ಬೋದು. ಈ ರೀತಿ ಇರುತ್ತೆ ಮ್ಯಾಮ್, ಈ ರೀತಿ ಬರುತ್ತೆ ಅಂತ ಹೇಳಿ ನಾವು ಅವ್ರಿಗೆ ತೋರಿಸ್ಬಹುದು. ಕ್ಯಾಟ್ಲಾಗ್ ಬುಕ್ ಕೂಡ ಕೊಟ್ಟಿರ್ತಾರೆ, ನಿನ್ನೆ ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೆ. Shine removal machine. So ಇದು ಕೂಡ ನೀವು ಸಿಲ್ಸಲ್ಲೇ ತೊಗೊಂಡ್ರೆ ತುಂಬಾ ಚೆನ್ನಾಗಿದೆ ಅಲ್ವಾ. ಸೊ ನಿಮಗೆ ಲಾಂಗ್ ಸ್ಟೇ ಬರುತ್ತೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟು ಮಿಷಿನ್ ಮೇಲೆಲ್ಲ ನೋಡಲಿಕ್ಕೆ ಹೋಗಬೇಡಿ ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡೋದಾ ಇಲ್ವಾ ಅಂತ ಇರೋದು. ಇದು ಅರೌಂಡ್ ನಿಮಗೆ 5,000 ಸಮಥಿಂಗ್, 6,000 ಸಮಥಿಂಗ್ ಬರುತ್ತೆ. So one time investment. Nail paint ಬಂದು ನಿಮಗೆ ಅರೌಂಡ್ 7,500ಗೆ ನಿಮಗೆ 65 ಕಲರ್ಸ್ ಬರುತ್ತೆ. ಸೊ 60 ಕಲರ್ಸ್ ಬಂದು ನಿಮಗೆ ಇದಾಗಿರುತ್ತೆ. ಸೊ 5 ಕಲರ್ಸ್ ಬಂದು ನಿಮಗೆ ಅದರಲ್ಲಿ ಇನ್ಕ್ಲೂಡ್ ಮಾಡಿರ್ತಾರೆ, ಎಕ್ಸ್ಟ್ರಾ 5 ಕಲರ್ಸ್ನ ಕೊಡ್ತಾರೆ. ಸೊ ಅದರಲ್ಲಿ ಫಸ್ಟ್ ಒನ್ ಬಂದು ಡಿಹೈಡ್ರೇಟರ್, ಅದಾದಮೇಲೆ nail primer, base coat, top shiny coat and top matte coat. ಇದಿಷ್ಟನ್ನು ಬಂದು ನಿಮಗೆ ಅದರಲ್ಲಿ ಎಕ್ಸ್ಟ್ರಾ ಸಿಗ್ತದೆ. ಸೊ ನಾವು ಎಕ್ಸ್ಟ್ರಾ ತೊಗೋಬೇಕು ಅನ್ನೋ ನೆಸೆಸಿಟಿ ಇರಲ್ಲ. ಸೊ ಅದು ಬರುತ್ತೆ. ಸದ್ಯಕ್ಕೆ ನೀವು ಬಿಗಿನರ್ಸ್ ಆಗಿದ್ದಾಗ ಯೂಸ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಕಾಣಿಸ್ಲಿಕ್ಕೂ ನಿಮಗೂ ಗ್ಲೋ ಬೇಕಾಗುತ್ತೆ. ಸೊ ಅದು ಕೂಡ ಸಿಲ್ಸ್ ಗ್ಲೋನೇ ತೊಗೊಂಡಿದ್ದೀನಿ ನಾನು. ಸೊ ಇದನ್ನೇ ಯೂಸ್ ಮಾಡ್ಕೊಳ್ಳಿ.
ಸೊ ಬಿಗಿನರ್ಸ್ಗೆ ಗೊತ್ತಾಗಲ್ಲ ಯಾವ ಬ್ರ್ಯಾಂಡಲ್ಲಿ ತೊಗೋಬೇಕು ಅನ್ನೋದು, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ, ಅವರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ. ಸೊ ಅದಾದಮೇಲೆ ಇವಾಗೆಲ್ಲ ರೀಸೆಂಟಾಗಿ ಪಾಲಿ ಟಿಪ್ ಅನ್ನೋದು ರೀಸೆಂಟಾಗಿ ತುಂಬಾ ಸ್ಪೀಡಾಗಿ ಎಲ್ಲರಿಗೂ ಗೊತ್ತಾಗ್ತದೆ ಪಾಲಿ ಟಿಪ್. ಅದರಲ್ಲೂ ಕೂಡ ಈ ರೀತಿ ಕಲರ್ಸ್ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಅದರಲ್ಲೂ ಕೂಡ ಗ್ಲಿಟರ್ ಸಿಗುತ್ತೆ. ಸೊ ಇವಾಗ ನಾವು ನಾರ್ಮಲಿ ಗ್ಲಿಟರ್ಸ್ ಹಾಕ್ತೀವಲ್ವಾ, ಅದ್ರ ಬದಲು ಡೈರೆಕ್ಟಾಗಿ ಈ ಪಾಲಿ ಟಿಪ್ನೇ ಹಾಕ್ಬೋದು. ಇದು ಹಾಕೋದ್ರಿಂದ ನಮಗೆ ಎಕ್ಸ್ಟೆನ್ಷನ್ ಹಾಕೋ ನೆಸೆಸಿಟಿ ಇಲ್ಲ. ಇದು ಹೇಗೆ ಅಂದರೆ ಇದಕ್ಕೆ ಒಂದು ಮೋಡಲ್ ಕೊಡ್ತಾರೆ. ಸೊ ಅದ್ರಲ್ಲಿ ಹಾಕಿ ನಾವು UV ಲೈಟಲ್ಲಿಟ್ಟು ಅದನ್ನು ತೆಗೆದುಬಿಡ್ಬೋದು. ಅದಾದಮೇಲೆ ನಮಗೆ ಯಾವ ರೀತಿ ಶೇಪ್ ಬೇಕಾಗುತ್ತಲ್ವ ನಾವು ಅವಾಗ ಇದನ್ನೇ ಕನ್ವರ್ಟ್ ಮಾಡ್ಕೊಳ್ಬೋದು. ಈಗ ಸಪೋಸ್ ಗ್ಲಿಟರ್ಸ್ ಅಂತ ಹೇಳಿದ್ರೆ ಇದು ನೋಡಿ, ಈ ಕಲರ್ಸ್ ಬಂದು ಶಿಲ್ಸಲ್ಲೇ ತೊಗೊಂಡಿದ್ದೀನಿ. ಸೊ ಇದು ಬಂದು ಗ್ಲಿಟರ್ ಥರನೇ ಇರುತ್ತೆ ನೋಡಲಿಕ್ಕೆ. ಸೊ ಇದು ಯಾವ ಥರ ವರ್ಕ್ ಆಗುತ್ತೆ ನಿಮ್ಗೆ ಆಲ್ಮೋಸ್ಟ್ ಈಗ ಕ್ರೋಮ್ ಹೇಳಿದ್ವಲ್ಲ, ಕ್ರೋಮಲ್ಲಿ ಬರುತ್ತಲ್ಲ ಅದೇ ಲುಕ್ ಬಂದು ಈ ಥರದ್ರಲ್ಲಿ ಬಂದಿದೆ, ಇವಾಗ ನೇಲ್ ಪೇಂಟಲ್ಲಿದೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಅಂದರೆ ನಾವು ಹೊಸದಾಗಿ ಏನು ಲಾಂಚ್ ಮಾಡ್ತಿರ್ತಾರಲ್ವ ಅದನ್ನು ತೊಗೊಂಡು ಬರ್ತಾ ಇರ್ತೀವಿ. ಸೊ ಯಾವ್ದು ಚೆನ್ನಾಗಿರುತ್ತೆ ನೋಡಿ ಎಕ್ಸ್ಪ್ಲೇನ್ ಮಾಡ್ಬೋದಲ್ವ ಸ್ಟೂಡೆಂಟ್ಸ್ಗೆ ಅಂಥೇಳಿ ತೊಗೊಂಡು ಬರ್ತಾ ಇರ್ತೀವಿ. ಹೊಸದಾಗಿ ಯಾವ ಥರ ಎಲ್ಲ ಬಿಡ್ತಾರೆ. ಮುಂಚೆ ಎಲ್ಲ ನಾವೇನು ಮಾಡ್ತಿದ್ವಿ, ಒಂದು ಫ್ಲವರ್ನ ಕ್ರಿಯೇಟ್ ಮಾಡಲಿಕ್ಕೆ ಅಕ್ರಲಿಕ್ ಪೌಡರಲ್ಲಿ ಯೂಸ್ ಮಾಡ್ತಿದ್ವಿ. ಅದು ಇವಾಗ ಆವಾಗಲೇ ತೋರಿಸಿದ್ನಲ್ವಾ, ಇವಾಗ ಅದೆಲ್ಲ not necessary. ಈ ಥರ ಜೆಲ್ ಥರನೇ ಬರುತ್ತೆ ಇದು, ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ಅಷ್ಟೇ. ಸೊ ಇದನ್ನು ನಾವು ಬಾಲ್ ಥರ ಕ್ರಿಯೇಟ್ ಮಾಡಿ ನೋಡ್ಬೋದು. ಸೊ ಇದನ್ನು ತಗೊಂಡು ಈ ರೀತಿ ಬಾಲ್ ಥರ ಮಾಡಿ ಅದ್ರ ಮೇಲೆ ನಾನು ಸಿಲಿಕಾನ್ ಟೂಲ್ಸ್ ಹೇಳಿದ್ನಲ್ವಾ, ಈ ಟೂಲ್ಸ್ ಸಹಾಯದಿಂದ ನಾವು ಒಂದು ಫ್ಲವರ್ನ ಕ್ರಿಯೇಟ್ ಮಾಡ್ಬೋದು. ಇವತ್ತು ಆಲ್ರೆಡಿ ಕ್ರಿಯೇಟ್ ಮಾಡಿದ್ದಾರೆ, ತೋರಿಸ್ತೀನಿ ಅದು ಹೇಗಿದೆ ಅಂತ. ತುಂಬ ಚಿಕ್ಕದಾಗಿ ಮಾಡಿದ್ದಾರೆ ಅವರು, ಬಿಗಿನರ್ ಅಲ್ವಾ, ಫಸ್ಟ್ ಟೈಮ್ ಮಾಡಿರೋದ್ರಿಂದ ಇಷ್ಟು ಚಿಕ್ಕದಾಗಿ ಮಾಡಿದ್ದಾರೆ. ಸೊ ಇದನ್ನು ಅಷ್ಟೇ, ಒನ್ಸ್ ನೀವು UV ಲೈಟಲ್ಲಿ ಇಟ್ರಿ ಅಂದರೆ ನೀಟಾಗಿ ಡ್ರೈ ಆಗಿಬಿಡುತ್ತೆ. ಸೊ ಅಲ್ಲಿವರೆಗೂ ತುಂಬ ಸಾಫ್ಟಾಗಿ ಜೆಲ್ ಥರ ಇರುತ್ತೆ. ಒನ್ಸ್ ನೀವು UV ಲೈಟಲ್ಲಿ ಇಟ್ರಿ ಅಂದರೆ ಇದು ಕೂಡ ಸ್ಟ್ರಾಂಗ್ ಆಗಿಬಿಡುತ್ತೆ, ಮತ್ತು ಇದು ತೆಗಿಲಿಕ್ಕೆ ಬರಲ್ಲ, ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ನಾವು ನೇಲ್ ಮೇಲೆ ಏನಾದರೂ ಇದರಲ್ಲಿ ಫ್ಲವರ್ನ ಕ್ರಿಯೇಟ್ ಮಾಡಿದ್ವಿ ಅಂದರೆ ತುಂಬಾ ಲಾಂಗ್ ಸ್ಟೇ ಬರುತ್ತೆ, ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಆ್ಯಂಡ್ ನೆಕ್ಸ್ಟ್ ಕಲರ್ಸ್ಗಳು ಬರುತ್ತೆ ನಮಗೆ, ಫಾಯಿಲ್ ಪೇಪರ್ಸ್ ಅಂತ, ಇದು ಕೂಡ ನಮಗೆ ಬೇಕಾಗುತ್ತೆ. ಸೊ ಇದು ಕೂಡ, ಇದರಲ್ಲೂ ಕೂಡ ನಾವು ನೇಲ್ ಆರ್ಟ್ನ ಕ್ರಿಯೇಟ್ ಮಾಡ್ಬೋದು. ಸೊ ಇವೆಲ್ಲ ಏನಪ್ಪ ಅಂತಂದರೆ ಇದು ಬಂದು ಆರ್ಟ್ ಆಗಿರೋದ್ರಿಂದ ನಾವು ಪ್ರತಿಯೊಂದನ್ನು ಕ್ರಿಯೇಟ್ ಮಾಡ್ಬೋದು. ಸೊ ನಮಗೆ ನಾಲೆಜ್ ಇದ್ದರೆ ಸಾಕು, ಲಾಟ್ ಆಫ್ ಡಿಸೈನ್ಸ್ನ ನಾವು ಇದರಲ್ಲಿ ಕ್ರಿಯೇಟ್ ಮಾಡ್ಬೋದು. ಬಟ್ ಏನಂದರೆ ನೀವು ಬೇಸಿಕ್ಕಾಗಿ ನಾರ್ಮಲಾಗಿ ತಿಳ್ಕೊಂಡಿರಬೇಕು, ಯಾವ ಥರ ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡಬೇಕು, ಯಾವ ಡಿಸೈನ್ಗೆ ಯಾವ ಥರ ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡಿದ್ರೆ ಈ ಥರ ಡಿಸೈನ್ಸ್ ಬರುತ್ತೆ ಅಂಥೇಳಿ ಪ್ರತಿಯೊಂದನ್ನು ನೀವು ಬನ್ನಿ ಬನ್ನಿ ಅಂಥೇಳಿ ನೀವು ಪ್ರತಿಯೊಂದನ್ನು ಪ್ರಾಡಕ್ಟ್ ನಾಲೆಜ್ನ ತಿಳ್ಕೊಂಡ್ರಿ ಅಂದರೆ ಬೇರೆ ಲೆವೆಲ್ ಅಂತಲೇ ಹೇಳ್ಬೋದು ನೇಲ್ ಆರ್ಟ್ನ ಕ್ರಿಯೇಟ್ ಮಾಡಲಿಕ್ಕೆ. ಒನ್ಸು ನಾವು ಮಾಡಲಿಕ್ಕೆ ಶುರು ಮಾಡಿದ್ವಿ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಕಂಟಿನ್ಯೂ ಮಾಡ್ತಾನೆ ಇರೋಣ ಅಂತಲೇ ಅನಿಸುತ್ತೆ ಇದರಲ್ಲಿ ಆರ್ಟ್ ಡಿಸೈನ್ನ ಕ್ರಿಯೇಟ್ ಮಾಡ್ತಾ ಇದ್ದರೆ. ಆ್ಯಂಡ್ ಲಾಸ್ಟು ರಿಮೂವಲ್ ಮಾಡಲಿಕ್ಕೆ ಸಿಲ್ಸ್ ಅವ್ರದ್ದು ಮ್ಯಾಜಿಕ್ ರಿಮೂವಲ್ ಅಂತ ಬರುತ್ತೆ. ಸೊ ಇದು ಬಂದು ಕಂಪ್ಲೀಟ್ ನೇಲ್ ಪಾಲಿಷ್ನ ರಿಮೂವ್ ಮಾಡೋಕ್ಕೆ, ಯಾಕಂದರೆ ಒಂದ್ಸಲ ನಾವು ನೇಲ್ ಪಾಲಿಷ್ನ ಹಾಕಿ UV ಲೈಟಲ್ಲಿ ಇಟ್ವಿ ಅಂದರೆ ಅದು ಡ್ರೈ ಆಗುತ್ತೆ, ಹೋಗೋದೇ ಇಲ್ಲ. ಅದನ್ನು ನಾವೇ ರಿಮೂವ್ ಮಾಡಬೇಕಂದ್ರೆ ಇದ್ರ ಹೆಲ್ಪಿಂದ ರಿಮೂವ್ ಮಾಡಬೇಕಾಗತ್ತೆ. ಇದು ರಿಮೂವ್ ಪ್ರಾಸೆಸ್ನ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ಡೇ ಬೈ ಡೇ. ಇವಾಗ ಸದ್ಯಕ್ಕೆ ನಂದು ನೇಲ್ ಆರ್ಟ್ ಕೋರ್ಸ್ ಹೋಗ್ತಾ ಇರೋದ್ರಿಂದ ನಿಮಗೆ ಕಂಪ್ಲೀಟಾಗಿ ನೇಲ್ ಬಗ್ಗೆನೇ ತುಂಬ ಡೀಟೇಲಾಗಿ ಹೇಳ್ಕೊಡ್ತೀನಿ. ಸೊ ಇವತ್ತು ಡೇ 1 ಕ್ಲಾಸು, ಈವ್ನಿಂಗ್ ಬ್ಯಾಚು. ಸೊ ಅವರಿಗೆ ಈ ರೀತಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಿ. ಸೊ ಇದೇ ರೀತಿ ನೇಲ್ ಆರ್ಟ್ ವೀಡಿಯೋಗಳಿಗೆ ಸದ್ಯಕ್ಕೆ ನೇಲ್ ಆರ್ಟ್ ವೀಡಿಯೋಗಳನ್ನೇ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಹಾಗಾಗಿ ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. Thank you so much and keep watching. And ನಮ್ಮ ಚಾನಲ್ನ ತಪ್ಪದಿರ ಸಬ್ಸ್ಕ್ರೈಬ್ ಮಾಡಿ. ಸೊ ಆದಷ್ಟು ಜನಕ್ಕೆ ಈ ನೇಲ್ ಆರ್ಟ್ ಕೇಳೋರಿಗೆ ಈ ವಿಡಿಯೋನ ಸೆಂಡ್ ಮಾಡಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ friends. Thank you so much.